ನಮಸ್ಕಾರ ಕರ್ನಾಟಕ ಬೆಳಗಿನ ಶುಭೋದಯಗಳನ್ನ ಹೇಳುತ್ತ ನಮ್ಮ ಫಿಲಂ ಹೀರೋ ರವಿಚಂದ್ರನ್ ಅವರು ಹೇಳಿರುವಂತಹ ಒಂದು ಆಡು ನಾಮಕ ಬರುತ್ತೆ ಬೆಳಗ್ಗೆ ನಾನು ಅದನ್ನ ಅಲ್ಲಿ ಹಾಕಿದ್ದೆ ನನಗೆ ಅಷ್ಟು ಹೇಳಕ್ ಬರಲ್ಲ ಬಟ್ ಆದ್ರೆ ಈ ಹಾಡನ್ನು ಹೇಳ್ಬಿಟ್ಟು ಹಾಯ್ ಹಾಯ್ ಗುಡ್ ಮಾರ್ನಿಂಗ್ ಈ ಹಾಡನ್ನು ಹೇಳ್ಬಿಟ್ಟು ಮುಂದಿನ ವಿಚಾರ ಹೇಳ್ತೀನಿ ಹೂ ಮುಳ್ಳು ಜೋಡಿಯಾಗಿ ಹ ಬಾಳೋದೇಕೆ ಹೇಳು ಬೇರೆ ಮಾಡು ಕೈಗಳ ಮೇಲೆ ಓಡಾಡೋಕೆ ಹೇಳು ಜೀವನ ಒಂದು ತೂಗುಯ್ಯಾಲೆ ಯಾಕೆ ನೀನು ಹೇಳು ಭೂಮಿ ಮೇಲೆ ನಮ್ಮ ಬಾಳು ಯುದ್ಧ ಕಾಂಡ ಕೇಳು ಈ ಧರ್ಮಸ್ಥಳ ಹತ್ಯಾಕಾಂಡ ಒಂದು ದೊಡ್ಡ ಯುದ್ಧಕಾಂಡವಾಗಿನೇ ಕಾಮನ್ ಮ್ಯಾನ್ ವರ್ಸಸ್ ಪವರ್ಫುಲ್ ನಾನು ಯಾವ ರಾಜಕಾರಣಿ ಹೆಸರು ಹೇಳಲ್ಲ ಯಾವ ಪೊಲೀಸ್ ಅಧಿಕಾರಿ ಹೆಸರು ಹೇಳಲ್ಲ ಈ ಯುದ್ಧಕಾಂಡ ಏನಿದೆ ಧರ್ಮಸ್ಥಳದ ಯುದ್ಧಕಾಂಡ ಏನಿದೆ ಸಾಮಾನ್ಯ ಜನರ ನ್ಯಾಯಕ್ಕೋಸ್ಕರ ಪರಿತಪ್ಸಿ ಹೋರಾಡ್ತಾ ಇರುವಂತಹ ಒಂದು ಯುದ್ಧಕಾಂಡವಾಗಿ ಪರಿಣಾಮ ಐ ತಿಂಕ್ ಕನ್ವರ್ಟ್ ಆಗಿದೆ ಯಾಕೆ ಕಾಂಡ ಅಂತಂದ್ರೆ ಯಾಕೆ ಆಡು ಅಂತಂದ್ರೆ ಹೂವು ಮಳ್ಳು ಬೇರೆ ಹೂವು ಮಳ್ಳು ಜೋಡಿಯಾಗಿ ಬಾಳೋದೇಕೆ ಹೇಳು ಈ ಧರ್ಮಸ್ಥಳದ ಯುದ್ಧಕಾಂಡದಲ್ಲಿ ಈ ನ್ಯಾಯ ಅನ್ನೋದು ಧರ್ಮಸ್ಥಳದ ಹತ್ಯಾಕಾಂಡದ ನ್ಯಾಯದಲ್ಲಿ ನ್ಯಾಯ ಅನ್ನೋದು ಒಂದು ಹೂ ಆಯ್ತು ಅಂತಂದ್ರೆ ಖಂಡಿತವಾಗಿ ಕೂಡ ನಾವು ಅದಕ್ಕೆ ಮುಳ್ಳಾಗಿ ಕಾಯ್ತೀವಿ ಅಂತ ಈ ಕರ್ನಾಟಕದ ಜನತೆಗೆ ಭರವಸೆಯನ್ನು ಕೊಡುತ್ತಾ ಏನೇ ಏರಿಳಿತ ಆಗಿರ್ಲಿ ಧರ್ಮಸ್ಥಳದ ವಿಚಾರದಲ್ಲಿ ನ್ಯಾಯ ಸಿಗುತ್ತೆ ಅಂತ ನಂಬಿಕೆ ಮಾತ್ರ ಕಳ್ಕೊಬೇಡಿ ಇದೊಂದೇ ನನ್ನ ರಿಕ್ವೆಸ್ಟ್ ಏನ್ ಬೇಕರ್ ಆಗ್ಲಿ ಲೆಟ್ ಇಟ್ ಎನಿಥಿಂಗ್ ಆ್ಯಪನ್ ಬಟ್ ಕರ್ನಾಟಕದ ಜನತೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅನ್ನೋ ನಂಬಿಕೆ ಮಾತ್ರ ನೀವು ಕಳ್ಕೊಬಾರದು ಇದೇ ನನ್ನ ಕಡೆಯಿಂದ ಒಂದು ಮನವಿ ಈ ಧರ್ಮಸ್ಥಳದ ಅತ್ಯಾಕಾಂಡದ ಯುದ್ಧಕಾಂಡದ ಹೋರಾಟದಲ್ಲಿ ಈ ಯುದ್ಧ ಈ ಒಂದು ಹತ್ಯಾಕಾಂಡ ಒಂದು ಹೂವಾದ್ರೆ ಖಂಡಿತವಾಗಿ ನಾನು ಮುಳ್ಳಾಗಿ ಕೆಲಸ ಮಾಡ್ತೀನಿ ನೋಡಕ್ಕೆ ಮುಳ್ಳು ಏನಕ್ಕೆ ಅಂತಂದ್ರೆ ಇದನ್ನ ಮುಟ್ಟಕ್ ಬಂದ್ರೆ ಆ ಮುಳ್ಳು ಹೆಂಗ್ ಚುಚ್ಚುತ್ತೆ ಅಂತಂದ್ರೆ ಮೋಸ್ಟ್ಲಿ ಚುಚ್ಚಿಸ್ಕೊಳಕೆ ಗೊತ್ತಾಗುತ್ತೆ ಕಮಿಂಗ್ ಸ್ಟೇಟ್ ಟು ಪಾಯಿಂಟ್ ಧರ್ಮಸ್ಥಳದ ವಿಚಾರದಲ್ಲಿ ಕರ್ನಾಟಕದ ತೊಂಬತ್ತೇಳು ಪರ್ಸೆಂಟ್ ಎಕ್ಸ್ಪೆಕ್ಟ್ ಮಾಡ್ದಂಗೆ ನ್ಯಾಯ ಅಂತೂ ಸಿಗುತ್ತೆ ಇಲ್ಲ ಗೊತ್ತಿಲ್ಲ ಬಡ ಒಂದಷ್ಟು ಡೆವಲಪ್ಮೆಂಟ್ ಗಳಾಗಿದೆ ಏನ್ ಡೆವಲಪ್ಮೆಂಟ್ ಅಂತಂದ್ರೆ ನನ್ಗೆ ಯಾರೋ ಒಬ್ಬ ವಾಟ್ಸಪ್ ಅಲ್ಲಿ ಕಲಿಸಿದ ಏನು ಅಂತಂದ್ರೆ ಇನ್ಸ್ಪೆಕ್ಟರ್ ಮಂಜು ಮಂಜುನಾಥ್ ಗೌಡನಿಗೆ ಪ್ರಮೋಷನ್ ಆಯ್ತು ಜಗ್ಗನಿಗೆ ಜಗ್ಗನಿಗೆ ಫಾರ್ವರ್ಡ್ ಹಾಕಿ ಒಂದು ಟ್ಯಾಗ್ ಲೈನ್ ಹಾಕಿ ಕಳಿಸಿದ್ರು ಅಂದ್ರೆ ಧರ್ಮಸ್ಥ ಧರ್ಮಸ್ಥಳದ ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡನಿಗೆ ಪ್ರಮೋಷನ್ ಆಗಿರೋದನ್ನ ಅಂದ್ರೆ ಏನು ನೀನ್ ಕಿಸಿಯಾಕಾಗಲ್ಲ ನೀನ್ ಲೈವ್ ಮಾಡಿದ್ರು ಅಷ್ಟೇ ಎಸ್ ಐ ಟಿ ಮಾಡಿಸಿದ್ರು ಅಷ್ಟೇ ಕಿರ್ಚಾಡಿದ್ರು ಅಷ್ಟೇ ನೀನ್ ಏನು ಕಿಸಿಯಾಕಾಗಲ್ಲ ಜಗದೀಶ ನೋಡು ಆ ಎಸ್ ಐ ಟಿ ಇನ್ಸ್ಪೆಕ್ಟರ್ ಯಾರು ಯಾರು ಭೀಮನ್ನ ತರಾಟೆ ತೆಗೆದುಕೊಂಡ ಯಾರೋ ಕೆಂಪಮ್ಮನ ಎದುರಿಸ್ದ ಅವ್ರಿಗೆ ಸರ್ಕಾರದ ಕೈಲೇ ಪ್ರಮೋಷನ್ ಕೊಡಿಸಿದ್ದೀವಿ ಅಂತ ಹೇಳುತ್ತಾ ಆ ಟ್ಯಾಗ್ಲೈನ್ಗೆ ಇನ್ಸ್ಪೆಕ್ಟರ್ ಮಂಜುನಾಥನ್ ಫೋಟೋ ಹಾಕಿ ಪ್ರಮೋಟೆಡ್ ಟು ಡಿ ಅಂತ ಹೇಳಿ ನನ್ಗೆ ವಾಟ್ಸಪ್ ಅಲ್ಲಿ ಕಳ್ಸಿದ್ರು ಕಂಗ್ರ್ಯಾಚುಲೇಷನ್ಸ್ ಮಂಜುನಾಥ್ ಗೌಡ ಮಂಜುನಾಥ್ ಗೌಡನಿಗೆ ಕಂಗ್ರಾಚುಲೇಷನ್ ಹೇಳುತ್ತಾ ಆ ವಾಟ್ಸಪ್ ಕಲ್ಸ್ದವನಿಗೆ ಒಂದೇ ಒಂದು ಮಾತು ಹೇಳಕ್ಕೆ ಇಷ್ಟ ಪಡ್ತೀನಿ ಎಸ್ ಬ್ರದರ್ ನಾನ್ ಅನ್ಕೊಂಡೇನು ಆಗುತ್ತೋ ಇಲ್ಲೋ ಅದು ಸಮಯ ನಿರ್ಧಾರ ಮಾಡುತ್ತೆ ಬ್ರದರ್ ಬಟ್ ನೀನ್ ಕಳಿಸಿರೋ ಫೋಟೋ ಇದೆಯಲ್ಲ ಪ್ರಮೋಷನ್ ಫೋಟೋ ವಂಡರ್ಫುಲ್ ಅದಕ್ಕೊಂದು ಪೀಟಿಗೆ ಹಾಕ್ತೀನಿ ಒಂದೇ ಒಂದು ಸಣ್ಣ ಪೀಟಿಗೆ ಅಂತಂದ್ರೆ ಮಂಜುನಾಥ್ ಗೌಡನಿಗೆ ಪ್ರಮೋಷನ್ ಕೊಟ್ಟಿರೋ ಸರ್ಕಾರಕ್ಕೂ ಮಂಜುನಾಥ್ ಗೌಡನಿಗೂ ಆತ್ಮಗಳಿಗೂ ಕಂಗ್ರಾಚ್ಯುಲೇಷನ್ ಹೇಳುತ್ತಾ ನಾನ್ ಸಿಎಂ ಆದ್ರೆ ನಾನು ಸಿಎಂ ಆಗ್ತೀನಿ ಸಿಎಂ ಆದ್ರೆ ಮಂಜುನಾಥ್ ಗೌಡನನ್ನ ಸಿ ಎಂ ಆಫೀಸಲ್ಲಿ ಕೆಲ್ಸಕ್ಕೆ ಮಾಡ್ಕಂತೀನಿ ಆಗ್ಬೋದಾ ನಾನು ಒಂದಲ್ಲ ಒಂದ್ ದಿಸ ಚೀಫ್ ಮಿನಿಸ್ಟರ್ ಆಗ್ತೀನಿ ಧರ್ಮಸ್ಥಳದ ಹತ್ಯಾಕಾಂಡದಲ್ಲಿ ಇನ್ಸ್ಪೆಕ್ಟರ್ ಅಂಡ್ ನೌ ಪ್ರಮೋಟೆಡ್ ಡಿ ಆಗಿರುವ ಡಿ ವೈ ಎಸ್ ಪಿ ರ್ಯಾಂಕ್ ಗೆ ಪ್ರಮೋಟ್ ಆಗಿರುವ ಮಂಜುನಾಥ್ ಗೌಡನಿಗೆ ಗೌಡನ ಗೌಡನ ಪ್ರಮೋಷನ್ ಕಂಗ್ರಾಚ್ಯುಲೇಷನ್ ಹೇಳುತ್ತಾ ನಾನ್ ಸಿಎಂ ಆದ ಮಂಜುನಾಥ್ ಗೌಡನ ಸಿಎಂ ಆಫೀಸಲ್ಲಿ ಕೆಲ್ಸಕ್ಕೆ ಮಾಡ್ಕಂತೀನಿ ಇಷ್ಟು ಹೇಳುತ್ತಾ ಧರ್ಮಸ್ಥಳದ ಹತ್ಯಾಕಾಂಡದಲ್ಲಿ ಹೂವು ಮಳು ಜೋಡಿಯಾಗೆ ಬಾಳೋದೇಕೆ ಹೇಳು ಬೇರೆ ಮಾಡೋ ಕೈಗಳ ಮೇಲೆ ಹೋರಾಡೋ ಕೇಳು ಜೀವನ ಒಂದು ತೂಗುಯ್ಯಾಲೆ ಯಾಕೆ ನೀನು ಹೇಳು ಭೂಮಿ ಮೇಲೆ ನಮ್ಮ ಬಾಳು ಯುದ್ಧ ಕಾಂಡ ಹೇಳು ರವಿಚಂದ್ರನ್ ಅವರ ಆಡು ಇವತ್ತು ಸತ್ಯ ಅನ್ನಿಸ್ತಾ ಇದೆ ಫಿಲಮ್ ನೋಡ್ಬೇಕಾರೆ ನಾನು ಇನ್ನ ಪುಟ್ಟ ಹುಡುಗ ನಾನು ಅನ್ಕೊಂಡು ಈ ರೀತಿ ಎಲ್ಲ ಜೀವನ ಇರುತ್ತೆ ಅಂತ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ ಹಂಡ್ರೆಡ್ ಪರ್ಸೆಂಟ್ ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ ಈ ಸಮಾಜ ಒಂದು ಯುದ್ಧಕಾಂಡವಾಗಿ ಬದಲಾವಣೆ ಆಗ್ತಾ ಇದೆ ಭಾಗ್ಯಗಳು ಬಿಟ್ಟಾಕು ನಮ್ಮನ್ನ ಉದ್ಧಾರ ಮಾಡೋದು ಬಿಟ್ಟಾಕು ಕನಿಷ್ಠ ನ್ಯಾಯ ಕೂಡ ಒಂದು ಹತ್ಯಾಕಾಂಡದಲ್ಲಿ ನಮ್ಮ ಪರಿಸ್ಥಿತಿಗೆ ನಮ್ಮ ಸಮಾಜ ನಮ್ಮ ವ್ಯವಸ್ಥೆ ಬಂದ್ ನಿಂತಿದೆ ಅಂತಂದ್ರೆ ನಮ್ಮ ಬೆನ್ನನ್ನ ನಾವೇ ತೆಟ್ಕೊಳ್ಬೇಕು ಆ ಪರಿಸ್ಥಿತಿ ಆಗಿದೆ ಏನೋ ಮಂಜುನಾಥ ಗೌಡನಿಗೆ ಡಿ ಆಗಿ ಪ್ರಮೋಷನ್ ಕೊಟ್ಟಂತ ಸರ್ಕಾರ ಬೆನ್ನು ನಿಂತ್ಕಂಡಂತ ವ್ಯವಸ್ಥೆ ಕಂಗ್ರಾಚ್ಯುಲೇಷನ್ ಹೇಳುತ್ತಾ ಏನ್ ಮಾಡಕ್ಕಾಗುತ್ತೆ ಬಟ್ ಆದ್ರೆ ನೀವು ಪ್ರಮೋಷನ್ ಕೊಡಿ ಅವನನ್ನ ಸಿಎಂ ಮಾಡಿ ಅಕಸ್ಮಾತ್ ಎಸ್ ಐ ಟಿ ನಲ್ಲಿ ಕೆಲವರು ಜೈಲ್ಗಂತೂ ಹೋಗಿ ಹೋಯ್ತಾರೆ ಎಸ್ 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 ಐ ಟಿ ನಲ್ಲಿ ಒಂದಷ್ಟು ಜನ ಜೈಲ್ಗೆ ಹೋಗ್ತಾರೆ ಜೈಲ್ಗೆ ಹೋಗಿಲ್ಲ ಅಂತಂದ್ರೆ ಎಸ್ ಐ ಟಿಲ್ಲಿ ಜೈಲ್ಗೆ ಹೋಗಿಲ್ಲ ಅಂತಂದ್ರೆ ನಾನು ಸಿ ಎಂ ಆದಾಗ ಮಂಜುನಾಥ್ ಗೌಡನನ್ನ ನನ್ನ ಸಿಎಂ ಆಫೀಸ್ಗೆ ಮಡ್ಕಂತೀನಿ ಕೆಲಸಕ್ಕೆ ಐ ವಿಲ್ ಪರ್ಸನಲಿ ಇನ್ ಮೈ ಸಿಎಂಥ ಕಮಿಂಗ್ ನೆಕ್ಸ್ಟ್ ಇಸ್ ಸುವರ್ಣ ನ್ಯೂಸಿನ ಧರ್ಮಸ್ಥಳದ ಹತ್ಯಾಕಾಂಡದ ವಿಚಾರದಲ್ಲಿ ಕರ್ನಾಟಕದ ಜನತೆ ನಂಬಿಕೆಯನ್ನ ಕಳೆದುಕೊಳ್ಳಬೇಡಿ ಈ ಹೋರಾಟ ಒಂದು ಯುದ್ಧಕಾಂಡವಾಗಿ ಪರಿಣಾಮ ಆಗಿದೆ ದೇವ್ ಡಿಸೈಡೆಡ್ ಎಸ್ ನಾವು ರಕ್ಷಣೆ ಮಾಡೇ ಮಾಡ್ತೀವಿ ಹಾಗಂತ ಸಾಮಾನ್ಯ ಜನರು ತೊಂಬತ್ತೇಳು ಪರ್ಸೆಂಟ್ ಮೂರು ಪರ್ಸೆಂಟ್ ಪವರ್ಫುಲ್ ಅಧಿಕಾರದಲ್ಲಿರೋರು ಭ್ರಷ್ಟರು ಡಿಸೈಡ್ ಮಾಡಿದರೆ ಈ ಕೇಸನ್ನ ಮುಚ್ಚಾಕ್ತಿವಿ ಅಂತ ತೊಂಬತ್ತೇಳು ಪರ್ಸೆಂಟ್ ನಾವು ನೀವು ನಾವು ಕೂಡ ಸೋಲನ್ ನೊಪ್ಕೊಳ್ಳಲ್ಲ ನಾವು ಕೂಡ ಕಾದ್ ನೋಡ್ತೀವಿ ನಾವು ಕೂಡ ನಿಮ್ಗೆ ಸೆಡ್ ಕೊಡ್ತೀವಿ ನಾವು ಕೂಡ ನ್ಯಾಯ ತಗೊಂಡೆ ತಗೊಳ್ತೀವಿ ಅಂತ ಈ ಮೂಲಕ ಹೇಳುತ್ತ ಕಮಿಂಗ್ ನೆಕ್ಸ್ಟ್ ಇಸ್ ಕೆ ಬಿ ಕೆ ಡಿ ಬಿ ಕರ್ನಾಟಕ ಇಂಡಸ್ಟ್ರಿಯಲ್ ಏರಿಯಾ ಡೆವಲಪ್ಮೆಂಟ್ ಬೋರ್ಡ್ ಏನಿದೆ ಓಕೆ ಅದರದಲ್ಲಿ ರಾಜೀವ್ ಚಂದ್ರಶೇಖರ್ ಎಂಡತಿ ಮಾವ ನೂರ ಐವತ್ತು ಎಕರೆ ದಾಬಾಸ್ಪೇಟೆ ಹತ್ರ ಗ್ರಾಂಟ್ ಮಾಡಿಸ್ಕೊಂಡು ಒಂಬೈನೂರ ತೊಂಬತ್ತೈದರಲ್ಲಿ ಎರಡ್ ಸಾವಿರದ ಒಂಬತ್ತರಲ್ಲಿ ಸುಮಾರು ಐನೂರು ಕೋಟಿಗೆ ಆರು ಕೋಟಿ ಕೊಟ್ಟು ತಗೊಂಡು ಐನೂರು ಕೋಟಿಗೆ ಮಾರಾಟ ಮಾಡ್ತಾರೆ ಮಾರುತಿ ಸಿಸಿಕೆ ಜಿಂದಾಲ್ ಅವ್ರಿಗೆ ಕೆಐಡಿ ಬಿ ಒಂದು ಕರ್ನಾಟಕದಲ್ಲಿ ಕೆ ಡಿ ಬಿ ಒಂದು ರಿಯಲ್ ಎಸ್ಟೇಟ್ ಆಫೀಸ್ ಆಗಿ ಕನ್ವರ್ಟ್ ಆಗಿದೆ ಇಪ್ಪತ್ತು ವರ್ಷಗಳಿಂದ ಕೆ ಡಿ ಬಿ ಮಾಡ್ತಾ ಇರೋದಲ್ಲ ರಿಯಲ್ ಎಸ್ಟೇಟ್ ಕೆಲಸ ನೂರ ಐವತ್ ಎಕರೆ ರಾಜೀವ್ ಚಂದ್ರ ಸುವರ್ಣ ನ್ಯೂಸ್ ರಾಜೀವ್ ಚಂದ್ರಶೇಖರ್ ಮಾವನಿಗೆ ಕೊಟ್ಟಿದ್ದು ಬಿ ಪಿ ಎಲ್ ಫ್ಯಾಕ್ಟರಿ ಮಾಡಿ ಉದ್ಯೋಗ ಸೃಷ್ಟಿ ಮಾಡ್ತೀರ ಅಂತ ಆ ವ್ಯಕ್ತಿ ಒಂದು ಶೆಡ್ ಕೂಡ ಕಟ್ಟಿಲ್ಲ ಬದಲಿಗೆ ಅದನ್ನ ಅಬ್ಸುಲೆಟ್ ಸೇಲ್ ಡೀಟ್ ತಗೊಂಡು ಲೀಸ್ ಡಿಟ್ ಕೊಟ್ಟಿರ್ತಾರೆ ಕೆ ಡಿ ಬರ್ ಲೀಸ್ ಕೊಟ್ಟಿರ್ತಾರೆ ಅಬ್ಸುಲೆಟ್ ಸೇಲ್ ಡೀಟ್ ತಗೊಂಡು ಕುವೆತ್ ಬ್ಯಾಂಕ್ ಅಲ್ಲಿ ಅಡಮಾನ ಇಟ್ಟು ನೂರ ಐವತ್ತು ಎಕರೆನ ಕಾಸು ಮಾಡಿಕೊಂಡು ಆರು ಕೋಟಿ ಕೊಟ್ಟು ದಾಬಾಸ್ಪೇಟೆ ರೈತರನ್ನ ಮುಣಗ್ಸಿ ಕೆಎಡಿ ಬಿ ರಾಜು ಚಂದ್ರಶೇಖರ್ ಮಾವನ ಮತ್ತೆ ಹೆಂಡತಿಗೆ ಅವ್ರಿಬ್ರು ಡೈರೆಕ್ಟರ್ ಎಲ್ ಇಂಡಿಯಾ ಲಿಮಿಟೆಡ್ ಗೆ ಅವ್ರಿಗೆ ನೂರ ಎಕರೆ ಕೃಷಿ ಭೂಮಿಯನ್ನ ಕಿತ್ತು ಕೊಡ್ತಾರೆ ಒಂದು ಶೆಡ್ ಕೂಡ ಕಟ್ಟಲ್ಲ ಸುವರ್ಣ ನ್ಯೂಸಿನ ಚಂದ್ರಶೇಖರ್ ರಾಜು ಚಂದ್ರಶೇಖರ್ ಮಾವ ಹೆಂಡತಿ ಆ ಅವರ ಹೆಂಡತಿ ಸಹ ಡೈರೆಕ್ಟರ್ ಆರು ಜನನೂ ಎರಡು ಜನ ಡೈರೆಕ್ಟರ್ ಇದಾರೆ ಬಿಪಿಎಲ್ ಇಂಡಿಯಾ ಲಿಮಿಟೆಡ್ ಅನ್ನು ಕಂಪನಿಯನ್ನ ಸೃಷ್ಟಿ ಮಾಡಿ ರೈತರ ಕೃಷಿ ಜಮೀನನ್ನ ಕಿತ್ತುಕೊಂಡಂತ ಕೆ ಡಿ ತೊಂಬತ್ತೈದರಲ್ಲಿ ರಾಜು ಚಂದ್ರಶೇಖರ್ ಮಾವನ ಕೊಡ್ತಾರೆ ಅಜಿತ್ ನಂಬಿಯಾರ್ ಅಂತ ಅಜಿತ್ ಗೋಪಾಲ್ ನಂಬಿಯಾರ್ ಅಂತ ಆ ವ್ಯಕ್ತಿ ಒಂದು ಶೆಡ್ ಕೂಡ ಕಟ್ಟಲ್ಲ ಒಂದು ಫ್ಯಾಕ್ಟ್ರಿ ಕೂಡ ಕಟ್ಟಲ್ಲ ಒಂದು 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 ಇಂಡಸ್ಟ್ರಿ ಕೂಡ ಕಟ್ಟಲ್ಲ ಬದಲಿಗೆ ಅದನ್ನ ಕುವೆತ್ ಬ್ಯಾಂಕ್ ಅಲ್ಲಿ ಅಡಮಾನ ಇಟ್ಟು ಎರಡ್ ಸಾವಿರದ ನಾಲ್ಕರಲ್ಲಿ ಎರಡ್ ಸಾವಿರದ ಒಂಬೈ ಒಂಬತ್ತರಲ್ಲಿ ಕಟ್ಟ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಆಶೀರ್ವಾದ ಪಡ್ಕೊಂಡು ಪರ್ಮಿಷನ್ ತಗೊಂಡು ಅದನ್ನ ಬಿಡಿ ಬಿಡಿಯಾಗಿ ಐನೂರು ಕೋಟಿಗೆ ಅಂದಾಜು ಐನೂರು ಕೋಟಿಗೆ ಸುವ ಸುವರ್ಣ ನ್ಯೂಸ್ ರಾಜೀವ್ ಚಂದ್ರಶೇಖರ್ ಮಾವಾ ಹೆಂಡತಿ ಮಾರಾಟ ಮಾಡ್ತಾರೆ ಈ ರೀತಿ ಅಕ್ರಮ ಮಾಡಕ್ಕೋಸ್ಕರ ಕರ್ನಾಟಕದಲ್ಲಿ ಬಿನ ಬೆಳೆಸ್ತಾ ಇದ್ದೀರಾ ಐವತ್ತೈದು ವರ್ಷಗಳ ಇತಿಹಾಸ ಒಂದು ಲಕ್ಷದ ಐವತ್ತೈದು ಸಾವಿರ ಎಕರೆ ಕೃಷಿ ಡಿ ಬಿ ಕಿತ್ಕೊಂಡಿದೆ ಇನ್ ದ ನೇಮ್ ಆಫ್ ಎಸ್ಟಾಬ್ಲಿಷಿಂಗ್ ಫ್ಯಾಕ್ಟರೀಸ್ ನಿಜವಾಗ್ಲು ಡಿ ಬಿ ತಗೊಂಡ್ರು ಲ್ಯಾಂಡ್ಗಳು ನಿಜವಾಗ್ಲು ಫ್ಯಾಕ್ಟ್ರಿ ಆಗಿದ್ಯಾ ಅಥವಾ ಅಥವಾ ಸುವರ್ಣ ನ್ಯೂಸ್ ರಾಜು ಚಂದ್ರಶೇಖರ್ ಮಾವನ ಬಿ ಪಿ ಎಲ್ ಕಂಪನಿ ತರ ಬೋಗಸ್ ರಿಯಲ್ ಎಸ್ಟೇಟ್ ದಂಧೆ ಆಗಿದ್ಯಾ ಇದರ ಬಗ್ಗೆ ಕಂಪ್ಲೇಂಟ್ ಅನ್ನ ಟು ಸಿಬಿಐ ಕಂಪ್ಲೇಂಟ್ ಟು ಇಡಿ ಆಫ್ ಸಿದ್ದರಾಮಯ್ಯ ಅವ್ರಿಗೆ ಇಂಡಸ್ಟ್ರಿಯಲ್ ಮಿನಿಸ್ಟರ್ ಎಂ ಬಿ ಪಾಟೀಲ್ ಅವ್ರಿಗೆ ಕೃಷ್ಣ ಬರ್ಯವರಿಗೆ ಕಂದ ಸಚಿವರಿಗೆ ಇದು ದೊಡ್ಡ ಸ್ಕ್ಯಾಮು ಡಿ ಬಿಲ್ ನಡೀತಾ ಇರೋದಾ ನೈಂಟಿ ಪರ್ಸೆಂಟ್ ಸ್ಕ್ಯಾಮ್ ನಡೀತಾ ಇದೆ ಹತ್ತು ಪರ್ಸೆಂಟ್ ಕಾನೂನಾತ್ಮಕ ಕೆಲಸ ಮಾಡ್ತಾ ಇದಾರೆ ಈ ನೈಂಟಿ ಪರ್ಸೆಂಟ್ ಸ್ಕ್ಯಾಮ್ ಅಲ್ಲಿ ಇದು ಕೂಡ ಒಂದು ಬಿಪಿಎಲ್ ಇಂಡಿಯಾ ಲಿಮಿಟೆಡ್ ರಾಜೀವ್ ಚಂದ್ರಶೇಖರ್ ಅವನ ಮಾವ ಹೆಂಡತಿ ಮಾಡಿರೋದು ಕೂಡ ಸ್ಕ್ಯಾಮ್ ಬಿ ಪಿ ಎಲ್ ಕಂಪನಿ ಓಪನ್ ಮಾಡ್ತೀವಿ ಅಂತೇಳಿ ನೆಲಮಂಗಲದ ದಾಬಾಸ್ ಪೇಟೆ ನೂರ ಐವತ್ತು ಎಕರೆ ನೂರ ನಲವತ್ತೊಂಬತ್ತು ಪಾಯಿಂಟ್ ಐದು ಐದು ಗುಂಟೆಯನ್ನ ಅಂದ್ರೆ ಅಂದಾಜು ನೂರ ಐವತ್ ಎಕರೆನ ಗ್ರಾಂಟ್ ಮಾಡಿಸ್ಕೊಂಡು ಒಂದು ಫ್ಯಾಕ್ಟ್ರಿ ಕೂಡ ಕಟ್ಟಿಲ್ಲ ಒಂದು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡಿಲ್ಲ ಹದಿನಾಲ್ಕು ವರ್ಷ ಪೆಂಡಿಂಗ್ ಇಟ್ಕೊಂಡು ಹದಿನಾಲ್ಕು ವರ್ಷದಲ್ಲಿ ಹದಿನಾಲ್ಕು ವರ್ಷಕ್ಕೆ ಮುಂಚೆನೆ ಕುವೆತ್ ಬ್ಯಾಂಕ್ಗೆ ನೂರ ಐವತ್ತು ಎಕರೆ ಅಡಮಾನ ಇಟ್ಟು ಇದೇ ರಾಜೀವ್ ಚಂದ್ರಶೇಖರ ಟಿವಿ ಚಾನಲ್ ಅಲ್ಲಿ ಅಜಿತ್ ತನುಮಕ್ಕನವರು ಏನು ಪುಂಗಿದು ಪುಂಗಿದೆ ನೋಡು ಅಜಿತ್ ತನುಮಕ್ಕನವರ್ ನಿಮ್ಮ ಬಾಸ್ ಸೋಕಾಲ್ಡ ರಾಜೀವ್ ಚಂದ್ರಶೇಖರನ ಮಾವ ಅಜಯ್ ಗೋಪಾಲ್ ನಂಬಿಯಾರ್ ಮತ್ತೆ ಅಂಜಲಿನ ಅವ್ರ ವೈಫ್ ಮತ್ತೆ ಆರು ಜನ ಡೈರೆಕ್ಟರ್ ಸೇರ್ಕೊಂಡು ಕೆ ಡಿಬಿಗೆ ಫ್ಯಾಕ್ಟರಿ ಆಗ್ತೀವಿ ಅಂತೇಳಿ ಪುಂಗಿ ಕೆಎಡಿಬಿಗೆ ಫ್ಯಾಕ್ಟರಿ ಆಗ್ತೀವಿ ಅಂತೇಳಿ ಪುಂಗಿ ನೂರ ಐವತ್ತು ಎಕರೆ ರೈತರ ಜಮೀನನ್ನ ಕಿತ್ಕೊಂಡು ಅಕ್ವೈರ್ ಮಾಡಿ ಕಿತ್ಕೊಂಡು ಅದರಲ್ಲಿ ಫ್ಯಾಕ್ಟ್ರಿನೂ ಹಾಕಿಲ್ಲ ಅವ್ರ ಅಜ್ಜಿ ತಲೆನೂ ಹಾಕಿಲ್ಲ ಬದಲಿಗೆ ತಗೊಂಡೋಗಿ ಕುವೆತ್ ಬ್ಯಾಂಕ್ ಅಲ್ಲಿ ಅಡಮಾನ ಇಟ್ಟು ನೂರ ಐವತ್ತು ಎಕರೆನ ಮಾರುತಿ ಸುಜುಕಿ ಜಿಂದಾಲ್ ಅವರಿಗೆ ಬಿಡಿ ಬಿಡಿ ಆಗಿ ಐನೂರು ಕೋಟಿಗೆ ಮಾರಾಕ್ತಾರೆ ಆರು ಕೋಟಿಗೆ ತಗೊಂಡಂತ ರೈತರ ಜಮೀನನ್ನ ರಾಜೀವ್ ಚಂದ್ರಶೇಖರ್ ಮಾವ ಹೆಂಡತಿ ಅಂದಾಜು ಐನೂರು ಕೋಟಿಗೆ ಮಾರಾಟ ಮಾಡ್ತಾರೆ ಹದಿನಾಲ್ಕು ವರ್ಷದಲ್ಲಿ ಕರ್ನಾಟಕದಲ್ಲಿ ಕೃಷಿ ಜಮೀನು ಡಿ ಬಿ ತಗೊಂಡೋದು ದಂಧೆ ಮಾಡಕ ರಿಯಲ್ ಎಸ್ಟೇಟ್ ಮಾಡಕ ಈ ರೀತಿ ಕೇರಳ ಇಂದ ಬಂದಂತ ರಾಜೀವ್ ಚಂದ್ರಶೇಖರ್ ಎಂ ಪಿ ಆಗ್ತಾನೆ ರಾಜ್ಯಸಭಾ ಮೆಂಬರ್ ಆಗ್ತಾನೆ ಒಂದೆರಡಲ್ಲ ಹತ್ತಾರು ಹಗರಣಗಳಿದೆ ಸಾಲು ಸಾಲಾಗಿ ನಿಂತಿದೆ ವಿ ವಾಂಟ್ ಆಸ್ಕ್ ಯಾವ ನೈತಿಕತೆ ಇದೆ ರಾಜೀವ್ ಚಂದ್ರಶೇಖರ್ ಒಬ್ಬ ರಾಜ್ಯಸಭಾ ಮೆಂಬರ್ ಆಗಿ ಸುವರ್ಣ ನ್ಯೂಸ್ ನ ಓನರ್ ಆಗಿ ನಿಮ್ಮ ಮಾವನವರು ಹೆಂಡತಿಯವರು ಹೆಂಡತಿ ನೂರ ಎಕರೆ ಬಿ ಪಿ ಎಲ್ ಕಂಪನಿ ಓಪನ್ ಮಾಡ್ತೀವಿ ಕಲ್ಲರ್ ಟೆಲಿವಿಷನ್ ಮಾಡ್ತೀವಿ ಅಂತ ಸುಳ್ಳು ಹೇಳಿ ಗ್ರಾಂಟ್ ಮಾಡಿಸ್ಕೊಂಡು ಕುವೆತ್ ಬ್ಯಾಂಕ್ ಅಲ್ಲಿ ಅಡಮಾನ ಇಟ್ಟು ಈಗ ಅದರ ವಿರುದ್ಧವೇ ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಕರ್ನಾಟಕ ಮಹಿಳಾ ಆಯೋಗ ಲೆಟರ್ ಬರೆದ್ರೆ ಎಸ್ ಐ ಟಿ ಮಾಡೋ ಸಿದ್ದರಾಮಯ್ಯ ಪ್ರಿಯಾಂಕ ಖರ್ಗೆ ಏನೋ ಆರ್ ಎಸ್ ಎಸ್ ಬ್ಯಾನ್ ಮಾಡಿ ಅಂತ ಹೇಳಿದ್ರೆ ಇಮಿಡಿಯೇಟ್ ಆಕ್ಷನ್ ಮಾಡೋ ಸಿದ್ದರಾಮಯ್ಯ ಮಟ್ಟಿಗೆ ದಾಬಸ್ಪೇಟೆ ನೂರ ಐವತ್ತು ಎಕರೆ ಲ್ಯಾಂಡ್ ಚಿನ್ನದ ಬೆಲೆ ಇದೆ ಚಿನ್ನದ ಬೆಲೆ ರೈತರ ಜಮೀನಿಗೆ ಕೊಳ್ಳಿ ಇಟ್ಟಂತ ಈ ರೀತಿ ಬೋಗಸ್ ಬಿಪಿಎಲ್ ಇಂಡಿಯಾ ಲಿಮಿಟೆಡ್ಗಳು ಆ ರೀತಿ ಅವರನ್ನ ಪೋಷಿಸುವ ಕೆಡಿ ಬಿ ಭ್ರಷ್ಟ ಅಧಿಕಾರಿಗಳು ಆವತ್ತಿನ ಆವತ್ತಿನ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಅನ್ನೋ ಒಬ್ಬ ಭ್ರಷ್ಟ ಮಂತ್ರಿ ಈ ಎಂಟೈರ್ ಡೀಲ್ ಅನ್ನ ಮಾಡಿದ್ದಾರೆ ನೂರ ಐವತ್ತು ಎಕರೆ ಲ್ಯಾಂಡ್ ಅನ್ನ ಬೋಗಸ್ ಗ್ರಾಂಟ್ ಮಾಡಿಸ್ಕೊಂಡು ಸುಳ್ಳು ಹೇಳಿ ಫ್ಯಾಕ್ಟ್ರಿ ಮಾಡ್ತೀವಿ ಅಂತೇಳಿ ಮಾರಾಟ ಮಾಡಿದ್ರು ಎಷ್ಟು ಸರಿ ಎಂ ಬಿ ಪಾಟೀಲ್ ಅವರಿಗೆ ದ ಡಿ ಬಿ ಮಿನಿಸ್ಟರ್ ಇಂಡಸ್ಟ್ರಿಯಲ್ ಮಿನಿಸ್ಟರ್ ಅವ್ರಿಗೆ ಹಾವ್ ಸೆಂಟರ್ ಕಂಪ್ಲೇಂಟ್ ಎಸ್ ಐ ಟಿ ರಚನೆ ಮಾಡಿ ಅಂತೇಳಿ ಸಿಎಂ ಗೆ ಕೊಟ್ಟಿದ್ದೀವಿ ಇಡಿ ಸಿ ಬಿ ಐಗೂ ಕೂಡ ರಾಜೀವ್ ಚಂದ್ರಶೇಖರ್ನ ಪಾತ್ರ ಏನು ಒಬ್ಬ ರಾಜ್ಯಸಭಾ ಮೆಂಬರ್ ಆಗಿ ಸುವರ್ಣ ನ್ಯೂಸಿನ ಆ ಯಜಮಾನನಾಗಿ ಈ ದಂಧೆಯಲ್ಲಿ ರಾಜೀವ್ ಚಂದ್ರಶೇಖರ್ ಪಾತ್ರ ಏನು ಅವರ ಮಾವ ಯಾಕೆ ಸುಳ್ಳೇಳಿ ಕೆ ಇಂದ ರೈತರ ಜಮೀನನ್ನ ಕಿತ್ಕೊಂಡು ರಿಯಲ್ ಎಸ್ಟೇಟ್ ಮಾಡಿ ಐನೂರು ಕೋಟಿ ದುಡ್ಡು ಮಾಡಿದ್ರು ಇದನ್ನ ಕರ್ನಾಟಕ ಸರ್ಕಾರ ಬಂದ್ ಗೆದ್ದು ಬಂದಂತ ಸರ್ಕಾರಗಳು ಕಣ್ಮುಚ್ಕೊಂಡಿನ್ ಕುತ್ಕೊಂಡಿದೆ ಇವತ್ತು ಎಂ ಬಿ ಪಾಟೀಲ್ ಅವರಿಗೆ ಮೀಟಿಂಗ್ ಆ ಅವರ ಮನೆಯಲ್ಲಿ ಪಾಟೀಲ್ ಭೇಟಿ ಮಾಡ್ತಾ ಇದ್ದೀವಿ ವಿ ವಾಂಟ್ ಈ ರಾಜೀವ್ ಚಂದ್ರಶೇಖರ್ ಎಕರೆ ಮಾವನ ನೂರ ಐವತ್ತು ಎಕರೆ ದಾಬಾಸ್ಪೇಟೆ ಲ್ಯಾಂಡ್ ಸ್ಕ್ಯಾಮ್ ಅನ್ನ ಐ ಅನ್ನ ರಚನೆ ಮಾಡಿ ಈ ಲ್ಯಾಂಡ್ ಅನ್ನ ಮುಟ್ಕೋಲ್ ಹಾಕೊಳ್ಬೇಕು ಆವತ್ತಿನ ಮಂತ್ರಿ ಹೇಳ್ದ ಅಂತ ನೂರ ಎಕರೆ ಲ್ಯಾಂಡ್ ಅನ್ನ ಕೊಟ್ಟಿದ್ದಾರೆ ಅದು ಸ್ಕ್ಯಾಮ್ ಆಗಿದೆ ಎಸ್ ಐ ಟಿ ತನಿಖೆ ಆಗ್ಲೇಬೇಕು ಅಂತ ಫೈಲ್ಡ್ ಎ ಕಂಪ್ಲೇಂಟ್ ನೋಡೋಣ ಇವ್ರು ಏನ್ ಮಾಡ್ತಾರೆ ಅಂತ ಒಂದಂತೂ ನಿಜ ಸ್ನೇಹಿತರೆ ಕರ್ನಾಟಕದ ರೈತರ ಕೈಗೆ ಚಿಪ್ಪನ್ನು ಕೊಟ್ಟು ಈ ರೀತಿ ಬೋಗಸ್ ಬಿಸ್ನೆಸ್ ಮೆನ್ ಗಳಿಗೆ ಲ್ಯಾಂಡ್ಗಳನ್ನ ಕೊಟ್ಟು ರಿಯಲ್ ಎಸ್ಟೇಟ್ ಮಾಡಿ ಆ ಕೃಷಿ ಜಮೀನನ್ನ ಬೋಗಸ್ ಮಾಡೋ ಇಂಥ ಭ್ರಷ್ಟ ಏನೋ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಅನ್ನೋ ಮಿನಿಸ್ಟರ್ಗಳು ಆವತ್ತಿನ ಕೆಎಡಿ ಬಿ ಅಧಿಕಾರಿಗಳು ಇದನ್ನೆಲ್ಲ ಸುಮ್ನೆ ನೋಡ್ಕೊಂಡು ಸುಮ್ನೆ ಕೂತಿರುವಂತ ರೈತರ ಕೈಗೆ ಚಿಪ್ಪು ಕೆಎಡಿ ಬಿ ಲ್ಯಾಂಡ್ ಡೀಲರ್ ಗಳಿಗೆ ಸಿಕ್ತು ಚಿನ್ನದ ಗಟ್ಟಿ ಅಂತ ಹೇಳುತ್ತಾ ಬರೀ ಇದೊಂದೇ ಅಂತಲ್ಲ ಇಟ್ಸ್ ನಾಟ್ ಓನ್ಲಿ ದಾಟ್ ಒಂದು ಮಠದ ಸ್ವಾಮೀಜಿ ಒಂದು ಮಠದ ಸ್ವಾಮೀಜಿ ಟೀಮ್ ಬಳಿ ಐವತ್ತಕ್ಕೂ ಹೆಚ್ಚು ಇಂಪೋರ್ಟೆಡ್ ಕಾರ್ಸ್ ಇದೆ ಒಂದು ಮಠದ ಸ್ವಾಮೀಜಿ ಬರೀ ಸರ್ಕಾರ ಅಧಿಕಾರಿಗಳು ರಾಜಕಾರಣಿಗಳು ಬಿಸ್ನೆಸ್ ಮೆನ್ ಅಲ್ಲ ಇವನ್ನು ಕೆಲ ಮಠಗಳು ನಾವು ನಡೆದಾಡುವ ದೇವರು ಅಂತ ಸಿದ್ಧಗಂಗಾ ಶ್ರೀನ ಕಲಿತಾ ಇದ್ವಿ ಅವ್ರ ಪಾದಕ್ಕೆ ನಾನು ನಮಸ್ಕಾರ ಮಾಡಿದ್ದೀನಿ ಎಲ್ಲಿಯ ಬಸವಣ್ಣ ಎಲ್ಲಿಯ ಸಿದ್ಧಗಂಗಾ ಶ್ರೀಗಳು ಎಲ್ಲಿಯ ಕೆಲ ಇಂಪೋರ್ಟೆಡ್ ಕಾರ್ ನಲ್ಲಿ ಓಡಾಡೋ ಸ್ವಾಮಿಗಳು ಒಂದು ಸ್ವಾಮಿ ಕರ್ನಾಟಕದಲ್ಲಿ ಇರೋದೇ ಇಲ್ಲ ಯಾವಾಗ ನೋಡು ದುಬೈ ಯು ಕೆ ಅಮೆರಿಕಾ ಏನ್ ಮಾಡ್ತೀಯ ಗುರು ಅಲ್ಲಿ ಹೋಗಿ ಏನ್ ಮಾಡ್ತೀಯಾ ಒಂದಷ್ಟು ವಿಡಿಯೋಗಳು ಒಂದಷ್ಟು ಫೋಟೋಗಳು ಸಿಕ್ಕಿದೆ ಸಾಮಾಜಿಕ ಜಾಲತಂಡಲ್ ಹಾಕ್ಬಿಟ್ರೆ ಆ ಮಠದ ಮರ್ಯಾದೆ ಹಾಳಾಗುತ್ತೆ ಅಂತ ನಾವ್ ಆಗ್ತಾ ಇಲ್ಲ ನಲ್ವತ್ತಕ್ಕೂ ಹೆಚ್ಚು ಇಂಪೋರ್ಟೆಡ್ ಗಾಡಿ ಇದೆ ರೀ ಬಿಎಂ ಡಬ್ಲ್ಯೂ ಅಲ್ರಿ ಒಬ್ಬ ಸನ್ಯಾಸಿ ಇಂಪೋರ್ಟೆಡ್ ಗಾಡಿಗೆ ಬಿಟ್ರೆ ಕೆಳಗಡೆ ಇಳಿಯಲ್ಲ ಈ ನೀಡ್ಸ್ ಲಕ್ಸುರಿಯಸ್ ವೆಹಿಕಲ್ಸ್ ನಲ್ವತ್ತಕ್ಕೂ ಹೆಚ್ಚು ವ್ಯಾಲ ಜೀರಿ ವೆಹಿಕಲ್ ಅಲ್ಲಿ ಓಡಾಡೋದು ಒಬ್ಬ ಸ್ವಾಮಿ ಅಲ್ರಿ ಸನ್ಯಾಸಿ ಅಂದ್ರೆ ಎಲ್ಲಿ ಯಾವ ಸನ್ಯಾಸಕ್ಕೆ ಅವರು ಅಡಿಮಾನ ಆಗಿದ್ದಾರೆ ಎಲ್ಲಿಯ ಬಸವಣ್ಣ ಎಲ್ಲಿಯ ಸಿದ್ಧಗಂಗಾ ಶ್ರೀಗಳು ಎಲ್ಲಿಯ ಈ ಮಠದ ಈ ಮಠದ ಸ್ವಾಮೀಜಿ ಶಿಷ್ಯ ಇದನ್ ಬೆಳಗ್ಗೆ ಹೇಳೋದು ಎಂಟು ಗಂಟೆಗೆ ರಾತ್ರಿ ಎಂಟರಿಂದ ಹನ್ನೊಂದು ಗಂಟೆವರೆಗೂ ಎಣ್ಣೆ ಹೊಡಿತಾನೆ ಆ ಕ್ಯಾಂಪಸ್ ಅಲ್ಲಿ ಮನೆ ಮಾಡ್ಕೊಂಡಿದ್ದಾನೆ ಮಾನ ಮರ್ಯಾದೆ ತೆಗೆದಾಕಿದ್ದಾನೆ ರಿಯಲ್ ಎಸ್ಟೇಟ್ ಅಲ್ಲಿ ಹಾಕೋದು ಚಾನೆಲ್ ಅಲ್ಲಿ ಹಾಕೋದು ನಿರೂಪಕಿನ ಫಾರಿನ್ ಟ್ರಿಪ್ ಕಳಿಸೋದು ಬರೀ ಇದೆ ದಂಧೆ ಮಾಡೋರ್ಗೆ ಈ ಸ್ವಾಮೀಜಿಗೆ ರಾಜಕಾರಣಿ ಯಾರಾದ್ರೂ ಮೈಗುಷಾರಿಲ್ಲ ಇಲ್ಲ ಅಂದ್ರೆ ಆಸ್ಪತ್ರೆ ಹೋಗ್ತಾನೆ ಡೆಲ್ಲಿ ಯಾವ್ದಾದ್ರು ರಾಜಕಾರಣಿ ಕಟ್ತಾರೆ ಅಲ್ಲೋಯ್ತಾನೆ ಇನ್ನೊಬ್ಬ ರಾಜಕಾರಣಿ ಮನೆ ಇಡಿ ರೈಡ್ ಮಾಡಿದ್ರೆ ಅಲ್ಲೋಗಿ ಸನ್ಯಾಸಿ ತರ ನಿಂತ್ಕಂತಾನೆ ಸಾಮಾನ್ಯ ಜೊತೆ ಜನರ ಜೊತೆ ಗುರುತಿಸ್ಕೊಳ್ಳೋ ಅಂತ ಸ್ವಾಮೀಜಿನೇ ಅಲ್ಲ ನಾನು ಸಿದ್ಧಗಂಗಾ ಶ್ರೀ ನೋಡಿದಿನಿ ರಾತ್ರಿ ಹನ್ನೆರಡು ಗಂಟೆಗೆ ನಾನ್ ಭೇಟಿ ಮಾಡಿದ್ದೀನಿ ರಾತ್ರಿ ಹನ್ನೆರಡು ಗಂಟೆಗೆ ಅವ್ರ ಕಾಲ ನಾನು ಕೂತ್ಕೊಂಡಿದ್ದೀನಿ ಭೇಟಿ ಮಾಡ್ತಾರೆ ಆ ಆ ನಡೆದಾಡೋ ದೇವರು ಭೇಟಿ ಮಾಡ್ತಾ ಇದ್ರು ಇವತ್ತಿನ ಮಠಗಳ ಮಠದ ಈ ಸ್ವಾಮಿ ಇಂಪೋರ್ಟೆಡ್ ಕಾರ್ಯ ಬೇಕು ಪ್ರೈವೇಟ್ ಜಟ್ಟೇ ಬೇಕು ಪ್ರೈವೇಟ್ ಜಟ್ ಬೇಕ್ರಿ ಪ್ರೈವೇಟ್ ಜಟ್ಟಲ್ಲಿ ಓಡಾಡೋದು ದುಬೈನಲ್ಲಿ ದುಬೈದ ಒಂದಷ್ಟು ಫೋಟೋಗಳು ಇಟ್ಕೊಂಡಿದ್ದೀವಿ ನಾವುನು ಮಾನವ ಮರೀದಿ ಹೋಗ್ಬಿಡುತ್ತೆ ಯಾವಾಗ ನೋಡಿದ್ರು ಫಾರಿನ್ ಯಾವಾಗ ನೋಡಿದ್ರು ಫಾರಿನ್ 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 ಇಲ್ಲ ಶ್ರೀಮಂತರು ಫಾರಿನ್ ರಾಜಕಾರಣಿ ಸಾಮಾನ್ಯ ಜನರ ಕೈಗೆ ಸಿಗಲ್ಲ ನಲವತ್ತು ಐವತ್ತು ಇಂಪೋರ್ಟೆಡ್ ಕಾರ್ಗಳವಂತೆ ಗಳಂತೆ ಬಿ ಬಿಎಂ ಡಬ್ಲ್ಯೂ ಇಂತ ಕಾರ್ ಇಲ್ಲ ಅಂತ ಒಬ್ಬ ಸನ್ಯಾಸಿ ಅಂತ ಹೇಳ್ಕೋಣ ಅಂತ ಸ್ವಾಮಿಗೆ ನಲ್ವತ್ತು ಕಾರ್ ಬೇಕಾ ಊಟ ಮಾಡೋದು ಬೆಳ್ಳಿ ತಟ್ಟೆನಲ್ಲಿ ಬೆಳ್ಳಿ ತಟ್ಟೆ ಬೆಳ್ಳಿ ತಟ್ಟೆನಲ್ಲಿ ಊಟ ಮಾಡೋದು ಒಬ್ಬ ಸನ್ಯಾಸಿ ಬೆಳ್ಳಿ ತಟ್ಟೆಲಿ ಊಟ ಮಾಡ್ಬೇಕಾ ಲಕ್ಸೂರಿಯಸ್ ಜೀವನ ಓಡಾಡೋದು ಪ್ರೈವೇಟ್ ಜೆಟ್ ಅಲ್ಲಿ ಓಡಾಡೋದು ಲಕ್ಸುರಿ ಕಾರ್ ಗಳಲ್ಲಿ ತಂಗದು ಸ್ಟಾರ್ ಓಟ್ಲಲ್ಲಿ ಯಾವ ಸನ್ಯಾಸತ್ವ ಇದು ಆ ಸ್ವಾಮೀಜಿ ಕೆಳಗಡೆ ನಲವತ್ತು ಜನ ಸಣ್ಣ ಸ್ವಾಮಿಗಳಲ್ಲ ಅದ್ರಲ್ಲಿ ಒಬ್ಬ ಫೋರ್ ಟ್ವೆಂಟಿ ಸಾಯಂಕಾಲ ಎಂಟು ಗಂಟೆಗೆ ಎಣ್ಣೆ ಹೊಸ ಫಿಲಮ್ ಆಕ್ಟರ್ ಗಳನ್ನೆಲ್ಲ ಕರ್ಕೊಂಡ್ಬಂದು ಗುಡ್ಡೆ ಹಾಕೊಂಡು ಅವ್ರ ಜೊತೆ ಎಣ್ಣೆ ಹೊಡೆಯೋದು ಬೆಳಗ್ಗೆ ಒಂಬತ್ತು ಗಂಟೆಗೆ ಇರ್ತಾನೆ ಯಾವ ಅವನು ಕೂಡ ನಾವು ಸ್ವಾಮಿ ಅಂತ ಕರೀಬೇಕು ಈ ಮಟ್ಟಕ್ಕೆ ಒಂದು ಮಠ ಬಂದು ನಿಂತಿದೆ ಅಂತಂದ್ರೆ ಬರೀ ರಾಜಕೀಯ ಅಲ್ಲ ಬರೀ ಭ್ರಷ್ಟ ರಾಜಕಾರಣಿಗಳಲ್ಲ ಬರೀ ಭ್ರಷ್ಟ ಅಧಿಕಾರಿಗಳಲ್ಲ ಭ್ರಷ್ಟ ವ್ಯವಸ್ಥೆ ಅಲ್ಲ ಏನಾಗ್ತಾ ಇದೆ ಕರ್ನಾಟಕ ಎತ್ತ ಸಾಗುತ್ತಿದೆ ಎಲ್ಲಿ ಆ ಬಸವಣ್ಣನವರು ಎಲ್ಲಿ ಆ ಸಿದ್ಧಗಂಗಾ ಶ್ರೀಗಳು ಎಲ್ಲಿ ಈ ಇಂಪೋರ್ಟೆಡ್ ಕಾರಲ್ಲಿ ಓಡಾಡುವಂತ ಸ್ವಾಮಿ ಪ್ರೈವೇಟ್ ಅಲ್ಲಿ ಓಡಾಡ ಸ್ವಾಮಿ ಬೆಳ್ಳಿ ತಟ್ಟೆ ಊಟ ಮಾಡೋ ಸ್ವಾಮಿ ಅವನ ಶಿಷ್ಯ ಸಾಯಂಕಾಲ ಎಂಟು ಗಂಟೆಗೆ ಒಂದು ಫುಲ್ ಬಾಟ್ಲು ಕುಡಿತಾನೆ ಚಾನೆಲ್ ಅಲ್ಲಿ ದುಡ್ಡು ಹಾಕ್ತಾನೆ ಏನೋ ಹೊಟ್ಟೆ ಹುರಿತಾ ಇದ್ರಿ ಸಮಾಜ ಯಾವ ದಿಕ್ಕು ಹೋಗ್ತಾ ಇದೆ ಬೆಳಗ್ಗೆ ಹತ್ತು ವರ್ಷದ ಒಂದು ಮಗು ಒಂದು ಐದು ವರ್ಷದ ಒಂದು ಮಗು ಹೂ ಮಾರ್ತಾರೆ ಇವತ್ತು ಮ ಸಿದ್ದರಾಮಯ್ಯನ ಮಗ ಎಂ ಎಲ್ ಸಿ ಆಗ್ಬೇಕು ಯಡಿಯೂರಪ್ಪನ ಮಗ ಸಿ ಎಂ ಆಗಬೇಕು ಡಿ ಕೆ ಶಿವಕುಮಾರ್ಗೆ ಸಿಎಂ ಆಗಬೇಕು ನಿಖಿಲ್ ಕುಮಾರ್ ಸ್ವಾಮಿ ಸಿ ಎಂ ಆಗಬೇಕು ಬೊಮ್ಮಾಯಿ ಮಗ ಸಿಎಂ ಆಗಬೇಕು ಸತೀಶ್ ಜಾರಕಿಹೊಳಿ ಮಗಳು ಎಂ ಪಿ ಆಗಬೇಕು ಈಶ್ವರ್ ಖಂಡ್ರ ಮಗ ಎಂ ಪಿ ಆಗಬೇಕು ಆ ಲಕ್ಷ್ಮಿ ಹೆಬ್ಬಾಳ್ಕರ್ ಮಗ ಎಂ ಎಲ್ ಎ ಆಬೇಕು ಅವ್ರ ಮಕ್ಕಳೆಲ್ಲ ಎಂ ಎಲ್ ಎಂ ಪಿ ನಮ್ಮನ್ನ ಆಡಳಿತ ಆಡಳಿತ ಮಾಡಬೇಕು ಇವತ್ತು ಕೂಡ ಎಪ್ಪತ್ತೆಂಟು ವರ್ಷಗಳ ನಂತರ ಇವತ್ತು ಕೂಡ ಬಡವರು ಬಡವರಾಗೆ ಉಳಿದಿದ್ದಾರೆ ಇನ್ನ ಕೆಳಕು ಹೋಯ್ತಾ ಇದಾರೆ ಈ ದೇಶದಲ್ಲಿ ಐದು ಕೆಜಿ ಅಕ್ಕಿ ನಿನ್ನ ಗ್ಯಾರಂಟಿಯಾಗಿ ಮಡಗಿದ್ದಾರೆ ಒಬ್ಬ ಬಡವನನ್ನ ಬಡವ ಆಗ ಮಡಿಗೆ ಅವನ ಕೈಗೆ ಐದು ಕೆಜಿ ಅಕ್ಕಿ ಕೊಟ್ರೆ ಒಂದಷ್ಟು ಎರಡ್ ಸಾವಿರ ರೂಪಾಯಿ ಕಾಸು ಕೊಟ್ರೆ ಅದನ್ನ ಭಾಗ್ಯ ಅಂತ ಕರೆಯುವಂತ ಬೇವರ್ಸಿಗಳಿದ್ದಾರೆ ಅಂತಂದ್ರೆ ನಾವ್ ಏನ್ ಹೇಳ್ಬೇಕು ಎಪ್ಪತ್ತೆಂಟು ವರ್ಷಗಳ ನಂತರ ಎಲ್ಲಿಗೆ ಬಂತು ಯಾರಿಗೆ ಬಂತು ನಲ್ವತ್ತೇಳರ ಸ್ವಾತಂತ್ರ್ಯ ಭ್ರಷ್ಟರ ಕೈ ಕೊಟ್ಟಿದ್ದೀವಿ ನಾವು ದ ಸಿಸ್ಟಮ್ ಹ್ಯಾಸ್ ಬಿಕಮ್ ಕಂಪ್ಲೀಟ್ಲಿ ಕೊಲಾಗಡ್ ವಿತ್ ರೆಟಿಸಮ್ ನೆಪೋಟಿಸಮ್ ಯಾರಿಗೂ ಬಾಯಿ ಬಿಟ್ಟು ಪ್ರಶ್ನೆ ಕೇಳೋ ಮಟ್ಟದಲ್ಲಿಲ್ಲ ರೀ ಪ್ರಶ್ನೆ ಕೇಳಿದ್ರೆ ಕೇಸ್ ಹಾಕೋದು ಎದುರಿಸೋದು ಬೆದರ್ಸೋದು ರೌಡಿಗಳನ್ನ ಬಿಡೋದು ವಿ ಡೋಂಟ್ ಕೇರ್ ನಾನು ಯಾವ್ದನ್ನು ಕೇರ್ ಮಾಡಲ್ಲ ಹೇಳದ್ನಲ್ಲ ಹೂವು ಮಳ್ಳು ಜೋಡಿಯಾಗೆ ಬಾಳೋದೇಕೆ ಹೇಳು ಬೇರೆ ಮಾಡು ಕೈಗಳ ಮೇಲೆ ಹೋರಾಡೋಕೆ ಹೇಳು ಜೀವನ ಒಂದು ತೂಗುಯ್ಯಾಲೆ ಯಾಕೆ ನೀನು ಹೇಳು ಭೂಮಿ ಮೇಲೆ ನಮ್ಮ ಬಾಳು ಯುದ್ಧ ಕಾಂಡ ಕೇಳು ಧರ್ಮಸ್ಥಳ ಒಂದು ಯುದ್ಧ ಕಾಂಡವಾಗಿ ಮಾರ್ಪಟ್ಟಿದೆ ಈ ಹೋರಾಟದಲ್ಲಿ ಹಿಂದೆ ಹೋಗೋ ಯಾವುದೇ ಲಕ್ಷಣ ನನಗಂತೂ ಕಾಣಿಸ್ತಾ ಇಲ್ಲ ವಿಲ್ ನಾಟ್ ಸ್ಟೆಪ್ ಇಟ್ ಬ್ಯಾಕ್ ಬಟ್ ಸಾಮಾನ್ಯ ಜನ ನೀವು ಯಾರು ನಂಬಿಕೆಯನ್ನು ಕಳ್ಕೊಬಾರದು ಧರ್ಮಸ್ಥಳದ ವಿಚಾರದಲ್ಲಿ ಯಾವನಿಗೆ ಪ್ರಮೋಷನ್ ಕೊಡ್ಲಿ ಯಾವುದನ್ನೇ ಮುಚ್ಚಾಕ್ಲಿ ದ ನ್ಯಾಯ ನಿಜವಾಗ್ಲೂ ಇದೆ ಸಿಕ್ಕೇ ಸಿಗುತ್ತೆ ಗೆದ್ದೇ ಗೆಲ್ಲುವೆವು ಒಂದು ದಿನ ಗೆಲ್ಲಲೇಬೇಕು ನಮ್ಮ ಒಳ್ಳೆತನ ಸಿಕ್ಕೇ ಸಿಗುತ್ತೆ ಕಣ ಕಣದಲ್ಲೂ ಕನ್ನಡ ಜೈ ಕನ್ನಡ ಅಂಬೆ ಓಕೆ ಡೋಂಟ್ ವರಿ ನಾವೆಲ್ಲ ಇದೀವಿ ಓಕೆ ಯಾವುದೇ ಕಾರಣಕ್ಕೂ ಸೋಲಕ್ ಬಿಡಲ್ಲ ನ್ಯಾಯ ಸಿಕ್ಕೇ ಸಿಗುತ್ತೆ ನಿಧಾನ ಆಗ್ಬೋದು ಭಗವಾನ್ ಕಿ ಗರ್ಮೆ ಧೈರ್ಯ ಅಂದೇರ್ನಿ ಅಂತೆ ಭಗವಂತನ ಮನೆಯಲ್ಲಿ ಸ್ವಲ್ಪ ಲೇಟ್ ಆಗ್ಬಹುದು ಆದ್ರೆ ನ್ಯಾಯ ಸಿಕ್ಕೇ ಸಿಗುತ್ತೆ ನಾನ್ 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 ಕಣ್ಣಾರೆ ನೋಡಿರುವಂಥದ್ದು ಅನುಭವಿಸಿರುವಂಥದ್ದು ಸೊ ನಾಟ್ ಲೂಸ್ ಹೋಪ್ ಅಂಡ್ ಸ್ಟೇ ಬಿಲೀವ್ಡ್ ಟ್ರಸ್ಟ್ ಅಂಡ್ ಮತ್ತೆ ಈ ನಂಬಿಕೆ ಅನ್ನೋದು ತುಂಬಾ ದೊಡ್ಡ ವಸ್ತು ರೀ ನಾವ್ ಎಷ್ಟೇ ಕೆಟ್ಟ ಪರಿಸ್ಥಿತಿಲಿರ್ಲಿ ಯಾವುದೇ ಕಾರಣಕ್ಕೂ ನಂಬಿಕೆಯನ್ನ ಕಳೆದುಕೊಳ್ಳಬೇಡಿ ನಂಬಿಕೆಯನ್ನ ಕಳೆದುಕೊಳ್ಳಬೇಡಿ ಇದೇ ನನ್ನ ವಿನಂತಿ ನಾನು ಏನೂ ಮಾಡೋಕ್ಕಾಗಿಲ್ಲ ಅಂದ್ರೂ ನಿಮ್ಮಲ್ಲಿ ಕೇಳೋ ಕೇಳದೊಂದೇ ಧರ್ಮಸ್ಥಳ ಒಂದು ಯುದ್ಧ ಕಾಂಡವಾಗಿ ಮಾರ್ಪಟ್ಟಿದೆ ಓಕೆ ಆ ಯುದ್ಧ ಕಾಂಡದಲ್ಲಿ ನಾನು ಮುಳ್ಳ ಕೆಲಸ ಮಾಡ್ತೀನಿ ಐ ವಿಲ್ ಬಿ ಎ ಥ್ರೋನ್ ಓಕೆ ಮುಟ್ಟುದ್ರೆ ಏನಿಲ್ಲ ಅವ್ರ ಕೈನೇ ಹಿಡ್ಕೊಳ್ಳೋ ಅಂತ ಮುಳ್ಳ ಕೆಲಸ ಮಾಡ್ತೀನಿ ಏನೇ ಮಾಡ್ಲಿ ಪರವಾಗಿಲ್ಲ ಆ ಮಂಜುನಾಥ ಗೌಡನಿಗೆ ಇನ್ಸ್ಪೆಕ್ಟರ್ ಮಂಜುನಾಥನ್ ಗೌಡನಿಗೆ ಡಿ ವೈ ಎಸ್ ಪಿ ಆಗಿ ಬಡ್ತಿ ಆಗಿದೆ ಕಂಗ್ರಾಚ್ಯುಲೇಷನ್ ಮಂಜುನಾಥ್ ಗೌಡ ಓಕೆ ನಾನು ಯಾವತ್ತಾದ್ರೂ ಸಿ ಎಂ ಆದ್ರೆ ನಾನು ಪರ್ಸನಲ್ ಆಗಿ ನನ್ನ ಸಿಎಂ ಆಫೀಸಲ್ಲಿ ತಮ್ಮನ್ನ ಮಡ್ಕೊಳ್ಬೇಕು ಅನ್ನೋ ಆಸೆ ಇದೆ ಭಗವಂತನ ಇಚ್ಛೆ ಆತ ಈಡೇರ್ಸ್ತಾರೆ ಅಂತ ನಾನು ನಂಬಿದ್ದೀನಿ ಥ್ಯಾಂಕ್ ಯು ಕರ್ನಾಟಕ ಕಣ ಕಣದಲ್ಲೂ ಕನ್ನಡ